ಸಂವಿಧಾನ ವಿರೋಧಿಗಳನ್ನು ಸೋಲಿಸಿ ನಗರದಲ್ಲಿ ಎಂ.ಎಲ್.ಸಿ ಸುಧಾಮ್‌ದಾಸ್. ಮುಂಬರುವ ಲೋಕಸಭಾ ಚುನಾವಣೆ ಸಂವಿಧಾನ ಪರ ಮತ್ತು ವಿರುದ್ಧದ ಚುನಾವಣೆಯಾಗಿದ್ದು, ದಲಿತ ಸಮುದಾಯಗಳು ಯೋಚನೆಯನ್ನ ಮಾಡಿ ಮುಂದೆ ಹೋಗಬೇಕಿದೆ ಎಂದು ಎಂ.ಎಲ್.ಸಿ ಸುಧಾಮ್‌ದಾಸ್ ಹೇಳಿದರು. ಶುಕ್ರವಾರ ಮಧ್ಯಾಹ್ನ ಎರಡರ ಸಮಯದಲ್ಲಿ ನಗರದ ಪತ್ರಕರ್ತರ ಭವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಶ್ರಯದಲ್ಲಿ ಸಂವಿಧಾನ ರಕ್ಷಿಸಿ ಪ್ರಜಾಪ್ರಭುತ್ವ ಉಳಿಸಿ ಜಾಗೃತಿ ಸಭೆಯನ್ನು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಉದ್ದೇಶ ನಮ್ಮ ಮೇಲಿದೆ ಎಂದರು. ಒಂದು ಕಡೆ ದಲಿತ ಸಂಘಟನೆಗಳು ಸಂವಿಧಾನ ರಕ್ಷಣೆಗೆ ಮುಂದಾಗಿದ್ದರೆ, ಇನ್ನೊಂದು ಕಡೆ ಸಂವಿಧಾನ ಬದಲಾವಣೆಗೆ ಮನುವಾದಿಗಳು ಸಭೆಗಳನ್ನು ನಡೆಸಿ ಮಂಕುಬೂದಿಯನ್ನು ಎರಚುವ ಕಾರ್ಯವಾಗುತ್ತಿದೆ ಎಂದರು. ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ಹಾಗೂ ಪಕ್ಷದ ಇತರೆ ಸಂಸದರು ಸಂವಿಧಾನ ಬದಲಾವಣೆ ಹೇಳಿಕೆಗಳನ್ನು ನೀಡಿದರೂ ಸಹ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ದೇಶದ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿಯವರು ನಾವು ಯಾವುದೇ ಕಾರಣಕ್ಕೂ ಸಂವಿಧಾನ ಬದಲಾವಣೆಯನ್ನು ಮಾಡುವುದಿಲ್ಲ ಎಂದಿದ್ದರೂ ಸಹ, ಆದರೂ ಸಹ ಚುನಾವಣೆಯಲ್ಲಿ ಸಮುದಾಯದ ಮತದಾರರು ಬುದ್ಧಿಯನ್ನು ಹೇಳಬೇಕಿದೆ ಎಂದರು.
ಹಲವಾರು ಜೆಡಿಎಸ್ ಪಕ್ಷ ಏನಿತ್ತು ಅದ್ರ ಜೊತೆಗೆ ಹಂಚೋಗ್ತಾ ಇತ್ತು. ಈಗ ಜೆಡಿಎಸ್ಗೂ ಬಿಜೆಪಿಗೂ ಏನ್ ವ್ಯತ್ಯಾಸ ಇಲ್ಲ, ಎರಡೂ ಮನುವಾದಿ ಅಂತ ಅಂದ್ಬಿಟ್ಟು ಸ್ವಯಂ ಘೋಷಿಸ್ಕೊಂಡ್ಬಿಟ್ಟಿದೆ. ಎಲ್ಲಿ ಎರಡೂ ಸಂವಿಧಾನ ವಿರೋಧಿ ನಿಲುವುಗಳನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದರದೇ ದಾಟಿಗಳಲ್ಲಿ ವ್ಯಕ್ತಪಡಿಸ್ತಾ ಇದೆ. ಬಹುಮುಖ್ಯ ಯಾಕೆ ಹೇಳಿದ್ರೆ, ಇದೇ ಪ್ರಥಮ ಬಾರಿಗೆ ಸಂವಿಧಾನ ಪರ ಹಾಗೂ ಸಂವಿಧಾನ.
ಅಂತೇಳಿ ಸನ್ಮಾನ್ಯ ಸುಧಾಮ್‌ದಾಸ್ ಮತ್ತು ಗೋಪಾಲ್ ಮತ್ತು ನಮ್ಮ ನೇತೃತ್ವದಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಕಳೆದ ಚುನಾವಣೆ ಸಂದರ್ಭದಲ್ಲಿ ಕೂಡ ಬಹಿರಂಗವಾಗಿ ಮುನುಸ್ವಾಮಿನ ಸೋಲಿಸಿ ಅಂತೇಳಿ ಕರೆ ಕೊಡೋದ್ರ ಮೂಲಕ ಸೆಕ್ಯುಲರ್ ಪಾರ್ಟಿನ ಬೆಂಬಲಿಸ್ಬೇಕಂತೇಳಿ ಕರೆ ಕೊಟ್ಟಿದ್ವಿ.
ತೂತೆ ತಲೆಗಳು.
ಅದು ಮುಂದುವರೆದ ಭಾಗ ಇವತ್ತಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ. ನಮಗೆ ವೈಯಕ್ತಿಕವಾಗಿ ಯಾವುದೇ ಅಭ್ಯರ್ಥಿ ನಮಗೆ ವರ್ಚಸ್ಸು ನಮ್ಮ ಒಳಗಡೆ ಇಲ್ಲ. ಅವತ್ತು ನಮಗೆ ವರ್ಚಸ್ಸು ಇರೋದು ಸಂವಿಧಾನ. ಸಂವಿಧಾನ ಉಳಿಸಲಿಕ್ಕೋಸ್ಕರ ಸಂವಿಧಾನ ಬಂದಿರ್ತಾ ಗಂಡಾಂತರ ಈ ಚುನಾವಣೆಯಲ್ಲಿ ತಪ್ಪಿಸಬೇಕಾಗಿದೆ. ಆ ಹಿನ್ನೆಲೆ ಒಳಗಡೆ ನಮ್ಮ ಒಳಗಡೆ ಇವತ್ತು ಈ ಭಾಗದಲ್ಲಿ ವಿಶೇಷವಾಗಿ ಈ ಚುನಾವಣೆಯ ಒಂದು ಟಿಕೆಟ್ ಹಂಚಿಕೆ ಸಂದರ್ಭ ಬಂದಾಗ ಲೆಫ್ಟು ರೈಟು ರೈಟು ಲೆಫ್ಟ್ ಅಂತೇಳಿ ಬಹಳ ಸುದೀರ್ಘವಾಗಿ ಕೊನೆ ಗಳಿಗೆ ತನಕ ಇಲ್ಲಿ ಜಗ್ಗಾಟ ಐತಲ್ಲ, ಅದನ್ನೆಲ್ಲ ಈ ಭಾಗದಲ್ಲಿರ್ತಕ್ಕಂಥ ಮಾಜಿ ಕೇಂದ್ರ ಸಚಿವರಾಗಿರ್ಲಿ, ಮಾಜಿ ಮಂತ್ರಿಗಳಾಗಿರ್ಲಿ, ರಾಜ್ಯದ ಮಂತ್ರಿಗಳು.